Adhya newsನ ಸಮಸ್ತ ಜನತೆಗೂ ಸ್ವಾಗತ. ನಾನು ಸತೀಶ್ ಪವಾರ್. ಸೆಪ್ಟೆಂಬರ್ 15ರಂದು ದಾವಣಗೆರೆಯ ಬಾಪೂಜಿ ಸಭಾಂಗಣದಲ್ಲಿ ನಡೆಯಲಿರುವ ಬಸವ ಸಂಸ್ಕೃತಿ ಅಭಿಯಾನ ಕಾರ್ಯಕ್ರಮದ ಒಂದು ಪೂರ್ವಭಾವಿ ಸಭೆಯನ್ನು ಚನ್ನಗಿರಿ ತಾಲೂಕಿನ ಪಾಂಡೋಮಟ್ಟಿ ವಿರಕ್ತ ಮಠದಲ್ಲಿ ಡಾಕ್ಟರ್ ಗುರುಬಸವ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದಂತಹ ವಿರೂಪಾಕ್ಷಪ್ಪ ಹಾಗೆಯೇ ಗ್ರಾಮಸ್ಥರು ಸೇರಿದಂತೆ ಇತರರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಆ ಒಂದು ಕಾರ್ಯಕ್ರಮದ ರೂಪುರೇಷೆಗಳ ಕುರಿತು ಸಮಗ್ರವಾಗಿ ಚರ್ಚಿಸಲಾಗಿ ಕಾರ್ಯಕ್ರಮದ ಕುರಿತಂತೆ ಮಾತನಾಡಿದರು. ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಸದ್ಭಕ್ತರು ಭಾಗವಹಿಸುವಂತೆ ಶ್ರೀಗಳು ತಿಳಿಸಿದರು. ಅದರಂತೆ ಮಾಜಿ ಶಾಸಕರಾದ ಮಾಡಾಳು ವಿರೂಪಾಕ್ಷಪ್ಪನವರು ಸಹ ಕಾರ್ಯಕ್ರಮದ ಕುರಿತು ಮಾತನಾಡಿದರು.
ಇವರು ಲಿಂಗಾಯತರು, ಇವರು ಅವರು ಅಂತ ಯಾರು ಯಾವುದೇ ರೀತಿಯಾದಂಥ ಭೇದ ಭಾವವನ್ನು ಹೇಳ್ಸಂಗಿಲ್ಲ. ನಮಗೆ ಬೇಕಾಗಿರೋದು ನೋಡಿ, ಈಗಾಗಲೇ ಗೊತ್ತಿರುವ ಹಾಗೆ 1ನೇ ತಾರೀಕು ಪ್ರಾರಂಭವಾದಂಥ ಈ ಅಭಿಯಾನ ಇಡೀ ರಾಜ್ಯದ ಜನತೆಯ ಕಣ್ಣನ್ನು ತೆರೆಸಿರ್ತಕ್ಕಂಥ ಅಭಿಯಾನ ಅದು. ಹೀಗಾಗಿ ಎಲ್ಲ ಜಿಲ್ಲೆಗಳಲ್ಲೂ ಚೆನ್ನಾಗಿ ಒಳ್ಳೆಯ ಸ್ಪಂದನೆ ಸಿಕ್ಕಿದೆ. ಈಗ ನಮ್ಮ ಜಿಲ್ಲೆಯಲ್ಲಿ ನಡೀತಿದೆ ಅಂತಂದರೆ, ಬಹುತೇಕ ನಮ್ಮ ವಿರೂಪಾಕ್ಷಪ್ಪನವರು ಹೇಳಿದಂಗೆ ಮಧ್ಯ ಕರ್ನಾಟಕದಲ್ಲಿ ಲಿಂಗಾಯತರು ಪ್ರಬಲವಾಗಿರ್ತಕ್ಕಂಥ ಒಂದು ಜಿಲ್ಲೆ ಯಾವುದಾದ್ರೂ ಇದೆ, ಅದು ನಮ್ಮ ದಾವಣಗೆರೆ ಜಿಲ್ಲೆ ಅನ್ನೋದನ್ನ ಬಹಳ ಹೆಮ್ಮೆಯಿಂದ ಹೇಳ್ತೇವೆ. ಹೀಗಾಗಿ ನಾವು ಆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ತನು ಮನ ಭಾವ, ತನು ಮನ ಧನ ಈ ಮೂರರ ಸಹಾಯದಿಂದ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಈಗಾಗಲೇ ಹೇಳಿದಂಗೆ ಕಡಿಮೆ ಅಂತಂದ್ರೆ ನಾವು ವಿರೂಪಾಕ್ಷಪ್ಪನವರು ಹೇಳಿದಂಗೆ ಒಂದು 10,000 ಜನನಾದ್ರೂ ನಮ್ಮ ತಾಲೂಕಿನಿಂದ ಹೋಗುವಂಥ ವ್ಯವಸ್ಥೆ ಆಗಬೇಕು. ಹೀಗಿದ್ದಾಗ ಮಾತ್ರ ಆ ಸಭೆ, ಆ ಅಭಿಯಾನಕ್ಕೆ ದೊಡ್ಡ ಶಕ್ತಿ ಬರುತ್ತೆ. ಜೊತೆಗೆ ಪಾದಯಾತ್ರೆಯಲ್ಲಿ ಭಾಗವಹಿಸಬೇಕು. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಬಾಗೇವಾಡಿಯಲ್ಲಿ ಪಾದಯಾತ್ರೆ ಒಂದು 3 ಕಿಲೋಮೀಟರ್ ಮೇಲಿತ್ತೇನೆ ಬಹುತೇಕ. ಬಂದ್ರೆ ಇಲ್ಲಿ ಬಂದರೆ ಕೆಲವು ಹುಡುಗರು ಬಳ್ಳಾರಿ, ಯಾದಗಿರಿ, ನಿನ್ನೆ ಎಲ್ಲಿ ಇವತ್ತು ಹೊಸಪೇಟೆ, ನಿನ್ನೆ ಹೊಸಪೇಟೆಯಲ್ಲಿ, ಇವತ್ತು ಗದಗಿನಲ್ಲಿ, ಎಲ್ಲ ಕಡೆ ಚೆನ್ನಾಗಿ ನಡೀತಾ ಇದೆ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿಯೂ ಕೂಡ ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಯಶಸ್ವಿ ಆಗಬೇಕು ಅಂತ ನಾವೆಲ್ಲರೂ ಕೂಡ ಸಕ್ರಿಯವಾಗಿ ಭಾಗವಹಿಸಬೇಕು. ನಮ್ಮ ಧರ್ಮದ ಸಂಕೇತವಾಗಿ ನಾವು ಅಲ್ಲಿ ತೋರಿಸ್ಬೇಕು. ನಮ್ಮ ಸಂಘಟನೆ ಚೆನ್ನಾಗಿದೆ ಅಂತಕ್ಕಂಥ ಭಾವನೆ ಎಲ್ಲರಲ್ಲೂ ಬರಬೇಕು. ಹೀಗಿದ್ದಾಗ ಮಾತ್ರ ಧರ್ಮ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ, ಜನಾಂಗ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ನಿಮಗೆಲ್ಲ ಗೊತ್ತಿದೆ, ವಾತಾವರಣಗಳು ತುಂಬ ವಿಷಮ ಪರಿಸ್ಥಿತಿಯಲ್ಲಿದ್ದಾವೆ. ನೀವು ಅನ್ಕೊಂಡಷ್ಟು ಸುಲಭ ಇಲ್ಲ. ಒಳಗೆ ಒಳಗೆ ತುಂಬ ಪಿತೂರಿಗಳು ನಡೀತಾ ಇದ್ದಾವೆ.
ಸಾಧ್ಯವಾದ ಮಟ್ಟಿಗೆ ನಿಮ್ಮನ್ನು ಎಲ್ಲೆಲ್ಲಿ ತುಳಿಲಿಕ್ಕೆ ಸಾಧ್ಯತೆ ಇದೆಯೋ ಅಲ್ಲೆಲ್ಲ ತುಳಿಲಿಕ್ಕೆ ನಿರಂತರವಾಗಿರ್ತಕ್ಕಂಥ ಪ್ರಯತ್ನಗಳು ಕಾಣದ ಕೈಗಳು ನಿರಂತರವಾಗಿ ಮಾಡ್ತಾ ಇದ್ದಾವೆ. ಈಗಲೂ ಕೂಡ ನಾವು ಎಚ್ಚೆತ್ಕೊಂಡಿಲ್ಲ ಅಂತಂದ್ರೆ ನಮ್ಮ ತಲೆಯ ಮೇಲೆ ಬಂಡೆಯನ್ನು ನಾವೇ ಎಳ್ಕೊಂಡಂಗೆ ಅನ್ನೋದನ್ನು ನೀವು ಯಾರು ಕೂಡ ಮರಿಬಾರದು. ಈ ಹಿನ್ನೆಲೆಯಾಗಿ ಆ ಕಾರ್ಯಕ್ರಮಗಳನ್ನು ಎಲ್ಲ ರೀತಿಯಾಗಿ ಚೆನ್ನಾಗಿ ನಡೀತಾ ಇರ್ತಕ್ಕಂಥ ಹಿನ್ನೆಲೆಯಾಗಿ ನಾವೆಲ್ಲರೂ ಕೂಡ ಈಗ ಎಲ್ಲಿಂದ ಹೆಂಗೆ ಏನು ಹೋಗೋದು ಅನ್ನೋದ್ರ ಬಗ್ಗೆ ಎಲ್ಲ ಸ್ವಲ್ಪ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ಚರ್ಚೆ ಮಾಡಿಕೊಂಡು ತದನಂತರದಲ್ಲಿ ತೀರ್ಮಾನ ಮಾಡೋಣಂತೆ.
ಹೆಚ್ಚಾಗಿ ಕಾಣ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಓಲ್ಡ್ ಮೈಸೂರು ಸ್ಟೇಟ್ನಲ್ಲಿ ಏನು ಹಿಂದಿನ ಹಳೆ ಮೈಸೂರು ಅಂತ ಇತ್ತು, ಆ ಭಾಗದಲ್ಲಿ ಶಿಕಾರಿಪುರ, ಹೊಳಲ್ಕೆರೆ ಈ ಭಾಗ, ಇವು ಎರಡು ತಾಲೂಕುಗಳಲ್ಲಿ ಅತಿ ಹೆಚ್ಚು ಲಿಂಗಾಯತರ ಜನಸಂಖ್ಯೆ ಇದೆ. ನಂತರ ನಮ್ಮ ತಾಲೂಕಿಂದು 34.5% ಜನ ಲಿಂಗಾಯತರು ನಮ್ಮ ತಾಲೂಕಲ್ಲಿದ್ದಾರೆ. ಇನ್ನು ಉತ್ತರ ಕರ್ನಾಟಕ, ಬಾಂಬೆ ಕರ್ನಾಟಕ ಅಲ್ಲೆಲ್ಲ 35%ನ ಮೇಲೆ ಹೆಚ್ಚು ಲಿಂಗಾಯತರು ಜನಸಂಖ್ಯೆ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಆ ಜನಸಂಖ್ಯೆಯನ್ನು ನಮ್ಮ ಕರ್ನಾಟಕ ಸರ್ಕಾರ ತೋರಿಸ್ತಕ್ಕಂಥ ಸಂದರ್ಭದಲ್ಲಿ 60,000 ತೋರಿಸಿದ್ರು, ಮಣ್ಜಿಗರು 5,000, ಸಾದ್ರ 5,000 ಹಿಂಗೆ ತೋರಿಸಿದ್ರು. ಸಾರ ಲಿಂಗಾಯತರ ಸಂಖ್ಯೆ ನಮ್ಮ ಚನ್ನಗಿರಿ ತಾಲೂಕಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿದೆ. ಅದು ಸುಮಾರು 70 ಲಕ್ಷಕ್ಕೂ ಹೆಚ್ಚು ಮತದಾರರು ಈ ಕ್ಷೇತ್ರದಲ್ಲಿ ಬಸವಪಟ್ಟಣ ಬಿಟ್ಟು, ಅಂದರೆ ಸಾಕಷ್ಟು ಇದ್ರೂ ಸಹ 70,000, ಇಲ್ಲ 70,000 ಇದ್ರೂ ಸಹ ಜನರಲ್ಲಿ ಇನ್ನೂ ಇದು ಬಂದಿಲ್ಲ. ಈಗ ಆಮೇಲೆ ಈ ಮಠಾಧೀಶರುಗಳು ಕೆಲವರು ಅವರವರ ಮಠವನ್ನು ಬೆಳೆಸ್ಕೊಳ್ಳೋದಕ್ಕೆ, ಅವರವರ ಪ್ರತಿಷ್ಠೆಯನ್ನು ಬೆಳೆಸ್ಕೊಳ್ಳೋದಕ್ಕೆ ಈ ಸಮಾಜವನ್ನು ಬಲಿ ಕೊಡ್ತಕ್ಕಂಥ ಸ್ವಾಮಿ ಇದಕ್ಕೂ ಹೋಗ್ತಾ ಇದ್ದಾರೆ. ಅಂತ ಈ ಸಂದರ್ಭದಲ್ಲಿ ಈ ಗುರುಬಸವ ಮಹಾಸ್ವಾಮಿಗಳು ಮತ್ತು ಈಗೇನು ಹೊರಟು ಪಂಡಿತರಾದರು ಇವರುಗಳೆಲ್ಲ ಹೊರಟು ಎಲ್ಲವನ್ನ ಎಲ್ಲವನ್ನ ಮರೆತು ನಾವೆಲ್ಲ ಒಂದಾಗಬೇಕು. ಈ ವೀರಶೈವರು ಒಂದಾದಾಗ ಮಾತ್ರ ಅವರಿಗೆ ಉಳಿಗಾಲ ಇದೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಎಲ್ಲ ದೃಷ್ಟಿಯಿಂದ ನಮಗೆ ಸಿಗಬೇಕು ಅನ್ನೋದಾದರೆ ನಾವು ಒಗ್ಗಟ್ಟಾಗಬೇಕು ಅಂತೇಳಿ ಹೇಳಿ ಈ ಬಸವ ತತ್ವ ಅಭಿಯಾನವನ್ನು ಏನು ಹಮ್ಮಿಕೊಂಡಿದ್ದಾರೆ, ಇದೀಗಾಗಲೇ ನಡೀತಾ ಇದೆ. 15ನೇ ತಾರೀಕು ದಾವಣಗೆರೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಇದು ಯಶಸ್ವಿ ಆಗಬೇಕು. ಯಾಕೆಂದರೆ ಕರ್ನಾಟಕ ರಾಜ್ಯದ ಮಧ್ಯಭಾಗ ದಾವಣಗೆರೆ. ದಾವಣಗೆರೆ ಅಂತ ಹೇಳಿ ಹೇಳಿದರೆ ಇದೊಂದು ಶಿಕ್ಷಣ ಕಾಶಿ. ದಾವಣಗೆರೆ ಅಂತಂದರೆ ಸುಮಾರು 4-5 ಜನ ಲಿಂಗಾಯತ ಶಾಸಕರು ಎಲ್ಲ ಕಾಲದಲ್ಲೂ ಆಯ್ಕೆ ಆಗಿಬರ್ತಕ್ಕಂಥದ್ದು ದಾವಣಗೆರೆಯಿಂದ. ಅಂದರೆ ಇದೊಂದು ರೀತಿಯಲ್ಲಿ ಲಿಂಗಾಯತರ ಬಾಹುಳ್ಯವನ್ನು ಉಳ್ಳಂಥ ಸ್ಥಳ ಯಾವುದಾದ್ರೂ ಇದ್ದರೆ ಅದು ದಾವಣಗೆರೆ ಜಿಲ್ಲೆ. ಈಗ ಎಲ್ಲರೂ ಹೇಳಿದರು, ಕೆಲವರು ಲಕ್ಷಗಟ್ಟಲೆ ಜನ ಸೇರಿದ್ರು ಅಂತ. ಈ ಹೆಚ್ಚು ಲಿಂಗಾಯತರಿರ್ತಕ್ಕಂಥ ಈ ದಾವಣಗೆರೆ ಜಿಲ್ಲೆಯಲ್ಲಿ ಈ ಬಸವ ತತ್ವ ಅಭಿಯಾನ ಹೆಚ್ಚು ಯಶಸ್ವಿ ಆಗಬೇಕು. ಅದು ಹೆಚ್ಚು ಯಶಸ್ವಿ ಆಗಬೇಕು ಅನ್ನೋದಾದರೆ ನಮ್ಮ ಚನ್ನಗಿರಿ ತಾಲೂಕಿನಿಂದ ಅತಿ ಹೆಚ್ಚು ಕನಿಷ್ಠ 10,000ಕ್ಕೂ ಹೆಚ್ಚು ಜನ ಅದರಲ್ಲಿ ಭಾಗವಹಿಸುವುದರ ಮೂಲಕ ನಮ್ಮ ಏನು ಇದಕ್ಕೆ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ ಗುರುಬಸವ ಮಹಾಸ್ವಾಮಿಗಳು, ಅವರು ಒಂದು ರೀತಿಯಲ್ಲಿ ಸಂತೋಷ ಆಗಬೇಕು. ಯಾಕೆಂತ ಹೇಳಿದರೆ ಇವತ್ತು ನಾಡಿನಾದ್ಯಂತ ಬೀದರಿಂದ ಹಿಡಿದು ಚಾಮರಾಜನಗರದವರೆಗೂ ಗುರುಬಸವ ಸ್ವಾಮಿಗಳು ಸಂಚರಿಸಿ ತಮ್ಮದೇ ಆದ ರೀತಿಯಲ್ಲಿ ಬಸವ ತತ್ವ ಪ್ರಚಾರವನ್ನು ಮಾಡ್ತಾ ಬಂದಿದ್ದಾರೆ. ನಾವೆಲ್ಲ ಒಗ್ಗಟ್ಟಾಗಬೇಕು. ಏನಾಗಿದೆ ಅಂತ ಹೇಳಿದರೆ, ಇನ್ನೂ ನಮ್ಮಲ್ಲಿ ಸಂಕುಚಿತ ಮನೋಭಾವ ಇದೆ. ಅವರು, ಇವರು, ಅವನು, ಅವ್ರ ಬಣಜಿಗರು, ಸಾಧು, ಅವ್ರ ಐನರು, ಇವರು ಅನ್ನೋ ಭಾವನೆ ಇವೆಲ್ಲ ಹೋಗಿ ಲಿಂಗಾಯತರು ಎಲ್ಲರೂ, ಅಂದರೆ ವೀರಶೈವ ಲಿಂಗಾಯತರು ಎಲ್ಲರೂ ಒಂದು ಅನ್ನುವ ಮನೋಭಾವ ಬರಬೇಕು. ಇನ್ನೂ ಭಾಳಷ್ಟು ಕಡೆ ನಮಗೆ ಈಗ ಈ ಜಾತಿ ಕಾಲಮಲ್ಲಿ ಏನು ಬರ್ಸ್ಬೇಕು ಅನ್ನೋದೇ ಇನ್ನೂ ಭಾಳಷ್ಟು ಜನ ಜಿಜ್ಞಾಸೆಯನ್ನು ಹೊಂದಿದ್ದಾರೆ. ಯಾಕೆಂದರೆ ನಮ್ಮ ಕೆಲವರು ಕುಂಚಟಿಗರು ಹೇಳ್ತಾರೆ, ನಾವು ಬರೆಸ್ಕೊಂಡ್ರೆ ನಾವು BCMಗೆ ಹೋಗ್ತೀವಿ ಅನ್ನೋ ಭಾವನೆ ಅವರಿಗೆ. ಇನ್ನು ಇವರು ಐನರುಗಳು ನಾವು ಬೇಡ ಜಂಗಮ ಅಂತ ಬರೆಸ್ಕೊಂಡ್ರೆ ನಾವು SC ಆಗ್ತೀವಿ ಅಂತ ಇವರು. ಆಮೇಲೆ ಈ ರೀತಿ ಇದಾಗಿದೆ. ಈ ರೀತಿ ಅಭಿಯಾನವನ್ನು ಮಾಡೋದ್ರ ಮೂಲಕ ಜನರಲ್ಲಿ ಜನಜಾಗೃತಿಯನ್ನು ಮೂಡಿಸಿ ವೀರಶೈವ ಲಿಂಗಾಯತರು ಒಂದು ಅನ್ನುವಂಥ ಭಾವನೆ ಬಂದು, ಈ ಪಾಪ ಒಂದಿಷ್ಟು ಜನ ನಮ್ಮ ಈಶ್ವರ್ ಖಂಡ್ರೆ, ಶಿವಶಂಕರಪ್ಪ ಇಂಥವರೆಲ್ಲ ತುಂಬ ಶ್ರಮ ಹಾಕ್ತಾ ಇದ್ದಾರೆ. ಅದರಲ್ಲಿ ಮಠಾಧೀಶಗಳು ಹೆಚ್ಚು ಶ್ರಮ ತಮ್ಮ ಮಠದ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಈ ಒಂದು ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಬರ್ತಾ ಇದ್ದಾರೆ. ಇದು ಯಶಸ್ವಿ ಆಗಬೇಕು, ನಮ್ಮ ಸಮಾಜಕ್ಕೆ ಒಳ್ಳೆಯದಾಗಬೇಕು. ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ನಮ್ಮ ಸಮಾಜ ಬೆಳೆಯೋದಕ್ಕೆ ನಮ್ಮೆಲ್ಲ ಒಗ್ಗಟ್ಟಾಗಬೇಕಾಗಿದೆ. ಆ ದಿಶೆಯಲ್ಲಿ ಇತ್ತೀಚಿನ ಯುವಕರು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸೋದ್ರ ಮೂಲಕ ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಇದರಲ್ಲಿ ತಮ್ಮ ಕೈ ಜೋಡಿಸ್ತಾ ಇದ್ದಾರೆ. ನಿಮಗೆ ಯಶಸ್ಸು ಸಿಗಲಿ, ಒಳ್ಳೆಯದಾಗಲಿ. ನಮ್ಮ ಚನ್ನಗಿರಿ ತಾಲೂಕಿಂದ ಅತಿ ಹೆಚ್ಚು ಜನ ಹೋಗೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸ್ತಾ, ಸಾಣೆಹಳ್ಳಿನಲ್ಲಿ ಪಂಡಿತರ ಯಾವುದೋ ಒಂದು ವಿಶೇಷ.